ಪದನಿ ಸಾವಿರದ ಶರಣು ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು, ಮಾತೃಮನದ ನಿಮ್ಮ ಗಾನ ಗುಡಿಯ ತುಂಬ ರಿಗಮ ಸುಗಮ ದಪ ಮಗ ದಪ ಮದ ಪಮ ಮ. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು, ಮಾತೃಮನದ ನಿಮ್ಮ ಗಾನ ಗುಡಿಯ ತುಂಬ ರಿಗಮ ಸುಗಮ ದಪ ಮದ ದಪ ಮದ ಪಮ ಮ. ಸ್ವರ ಋಷಿ ಸ್ವರ ಋಷಿ ಕಲೆಗಳ ಕಡಲೆ ಅಂಬರ ಬದುಕಿನ ಬೆಳಕಿನ ಮುಗಿಲೆ, ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಸರ್ವೇ ಜನ ಸುಖಿನೋ ಭವಂತು, ಅನ್ನದಾತ ಸುಖೀ ಭವ. ಭೂಮಿಯಲ್ಲಿರುವ ಸಕಲ ಚರಾಚರ ಜೀವರಾಶಿಗಳಿಗೆ ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ನೀಡಿದ ಓ ಭೂಮಾತೆ ನಿನಗೆ ಈ ನಿನ್ನ ರೈತ ಸೇವಕ ರಾಮಣ್ಣನ ಶಿರಸಾಷ್ಟಾಂಗ ನಮನಗಳು. ನನ್ನ ತಂದೆ ತಾಯಿಯರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಈ ಊರಿನ ರೈತರೆಲ್ಲರೂ ಸದಾ ಸುಖ ಸಂತೋಷ ನೆಮ್ಮದಿಯಿಂದ ಬದುಕಬೇಕೆಂಬುದೇ ಅವರ ಆಶೆಯಾಗಿತ್ತು. ಇವತ್ತು ಅವರ ಆಶೆಯನ್ನು ನೆರವೇರಿಸಿದ್ದೇನೆಂದು ಹೇಳಿಕೊಳ್ಳಲು ನನಗೆ ತುಂಬಾ ಸಂತೋಷವಾಗುತ್ತಿದೆ.
ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯದ ವಿರುದ್ಧ ಸಿಡಿದೆದ್ದು ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟಿದ್ದಾರೆ. ನನ್ನ ತಂಗಿ ಸಿಟಿಯಲ್ಲಿ ಓದಿ ಒಳ್ಳೆಯ ವಿದ್ಯಾವತಿಯಾಗುತ್ತಿದ್ದಾಳೆ. ಮಾತಾಪಿತರು, ನಾನು ನಿಮಗೆ ಬೇಡಿಕೊಳ್ಳುವುದೇನೆಂದರೆ, ನಾನು ನಿಮಗೆ ಮಾತು ಕೊಟ್ಟಂತೆ ಈ ಊರಿನ ರೈತರೆಲ್ಲರೂ ಸ್ವರ್ಗ ಸುಖದಲ್ಲಿದ್ದಾರೆ. ನಿಮ್ಮ ಆಸೆಯಂತೆ ನನ್ನ ತಮ್ಮ ಮತ್ತು ತಂಗಿಯರನ್ನ ಬೆಳೆಸಿದ್ದೇನೆ. ಇದೇ ಈ ವರ್ಷ ನಿಮ್ಮ ಜಯಂತಿಗೆ ಈ ರಾಮಣ್ಣ ಕೊಡುತ್ತಿರುವ ಕಾಣಿಕೆ. ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಅಣ್ಣ, ಅಣ್ಣ.
ತಂಗಿಯಮ್ಮ, ಈಗ ಬಂದೆಯೇ ನಮ್ಮ ಬೆಂಗಳೂರಿನಿಂದ? ಬಾರಮ್ಮ. ತಂಗಿಯಮ್ಮ, ಯಾರ್ದಮ್ಮ ಈ ಮಗು?
ನಾನು ಹೇಳ್ತೇನೆ, ರೈತ ಸಂಘದ ಅಧ್ಯಕ್ಷರಾದ ಮಿಸ್ಟರ್ ರಾಮಣ್ಣನವರೇ, ಅದು ಉತ್ತರ ನನ್ನ ಬಳಿ ಇದೆ, ನಾನು ಕೊಡ್ತೇನೆ.
ನೀನು?
ಹೌದು, ನಾನೇ. ಯಾಕೆ ಮುಖ ಎಲ್ಲ ಬೆವರ್ತಾ ಇದೆಯಲ್ಲ? ಬೆವರಲೇಬೇಕು. ನಿನ್ನ ದೇಹದ ತುಂಬ ಕೋಲ್ ಮಿಂಚಿನಂತೆ ಸಂಚಲನಗೊಂಡು ನಿನ್ನ ನರ ನಾಡಿಗಳ ಅಸ್ತವ್ಯಸ್ತಗೊಳ್ಳಲೇಬೇಕು. ಹೇಗಿದೆ ಈ ವಜ್ರಕಾಂತನ ಹೆಣದರವ ವಜ್ರದ ಬಲೆ?
ಲೇ ವಜ್ರಕಾಂತ,
ಬರೀ ವಜ್ರಕಾಂತಲ್ಲ, ಮಿಸ್ಟರ್ ವಜ್ರಕಾಂತ್. ಅರ್ಥ ಮಾಡಿಕೋ ಈ ನಿನ್ನ ಮತಗೆಟ್ಟ ಬುದ್ಧಿಗೆ. ನಾನೇ ವೀರಾದಿ ವೀರ, ನಾನೇ ಶೂರ, ನಾನೇ ರೈತ ಸಂಘ ಅಧ್ಯಕ್ಷ ಎಂದು ಸುತ್ತೂರಿನ ಬುದ್ಧಿಗೆಡೆ ಜನರ ಗುಂಪನ್ನೇ ಕಟ್ಟಿಕೊಂಡು ಹತ್ತಾರು ಕೋಟಿ ಬಂಡವಾಳ ಹಾಕಿ ಕಟ್ಟಿಸಿರುವ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿರಲ್ಲ, ಆ ಸೇಡಿನ ಪ್ರತಿಫಲವೇ ಇದು ಮಾಮಾಶ್ರೀ.
ಮಾಮಾಶ್ರೀ? ಲೇ ನೀನ್ಯಾವ್ಲೇ ನನಗೆ ಮಾಮಾಶ್ರೀ ಎಂದು ಕರೆಯುವ ಅದಮ್ಮ? ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮವನ್ನು ನೆನೆದು ಮನಸ್ಸಿಗೆ ಬಂದಂತೆ ವರ್ತಿಸಬೇಡ. ಹೊರಟೋಗು ಈ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಾಮಣ್ಣ. ಅಲ್ಲಲ್ಲ ಮಾಮಾಶ್ರೀ, ಶಾಶ್ವತವಾಗಿ ಇಲ್ಲಿ ನೆಲೆ ಊರಲು ಬಂದಿರುವೆ. ಅರ್ಥಾರ್ಥ ನಿನ್ನ ತಂಗಿಯ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರ ತಿಲಕವನ್ನಿಟ್ಟು ಸರ್ದಾರನಾಗಲು ಬಂದಿದ್ದೇನೆ. ಹೇಗಿದೆ ಈ ವಜ್ರಕಾಂತನ ಮರ್ಮ, ಕಲಿಯುಗದ ಕರ್ಮ.
ತಂಗಿ, ಇದೇನಮ್ಮ ಇವನು ಹೇಳುತ್ತಿರುವ ಮಾತು?
ಹೌದಣ್ಣ, ಅವ್ರು ಹೇಳುವ ಮಾತು ನಿಜವಾಗಿದೆ.
ಎಂತಹ ತಪ್ಪು ಮಾಡಿದೆ ತಂಗಿ, ಎಂತಹ ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಿಲ ಆರ್ಭಟ ಬೇಡಮ್ಮ, ಬೇಡ. ಇಂತಹ ದೇಶದ್ರೋಹಿಗಳೊಂದಿಗೆ ಸಹವಾಸ ಮಾಡುವುದು ತಪ್ಪು ತಂಗಿ, ತಪ್ಪು. ಏನೂ ಅರಿಯದ ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮವೆಂಬ ನಾಟಕದ ಹೊಂಚು ಹೂಡಿ ಮುಂದೆ ತನ್ನ ಕೆಟ್ಟ ಕಾರ್ಯವನ್ನು ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅಧೋಗತಿಗೆ ನೂಕುವ ಸಂಚು ಎದ್ದು ಕಾಣುತ್ತಿದೆ ಅಮ್ಮ ಇವನ ಕಣ್ಣಿನ ನೋಟದಲ್ಲಿ. ತಂಗ್ಯಮ್ಮ, ಸ್ವಾತಂತ್ರ್ಯ ಹೋರಾಟಗಾರರಿರುವ ಸಂಸಾರದ ಗೂಡಮ್ಮ ನಮ್ಮದು, ಸಂಸಾರದ ಗೂಡು. ಈ ಗೂಡಿಗೆ ಈ ಗಿಡುಗ ಬರಲು ನಾನು ಬಿಡುವುದಿಲ್ಲಮ್ಮ, ನಾನು ಬಿಡುವುದಿಲ್ಲ. ನೀ ಮಾಡಿದ್ದು ತಪ್ಪು ತಂಗಿ.
ಇದೇನ ನೀನ್ ಹೇಳ್ತಾ ಇರೋ ಮಾತು? ನೀನ್ ಹೇಳೋ ಮಾತನ್ನ ಕೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ನಾನೇನೋ ಬೆರಳ ಚೀಪೋ ಮಗು ಅಲ್ಲ. ನಾನು ಕೂಡ ಶಾಲೆ ಕಲ್ತಿರುವ ನಾರಿ ಇದ್ದೀನಿ.
ತಂಗ್ಯಮ್ಮ, ನೀನು ಮದುವೆ ಆಗುತ್ತೇನೆಂದು ಒಂದೇ ಒಂದು ಮಾತು ನನ್ನಲ್ಲಿ ಹೇಳಿದ್ದರೆ ಸಾಕಾಗಿತ್ತು. ಇದೇ ಊರಿನ ಸಾವಯವ ಕೃಷಿಕರಾದ ಭೀಮಗೌಡ ಪಾಟೀಲ್ ಅವರ ಮಗ ಬಾಳಗೌಡ ಪಾಟೀಲ್ ನನ್ನ ಸ್ನೇಹಿತನೂ ಕೂಡ ಚಿಕ್ಕ ವಯಸ್ಸಿನಲ್ಲೇ ರೈತರ ಪರವಾಗಿ ಹೋರಾಟ ಮಾಡುವ ಸ್ವಾತಂತ್ರ್ಯದ ಕಿಡಿಯಾಗಿದ್ದಾನೆ. ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡುತ್ತಿದ್ದ ಪ್ರೀತಿ, ಮದುವೆ ಮಾಡುತ್ತಿದ್ದೆ. ಆದರೆ ನೀನು ನನ್ನ ಆಸೆಗಳನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟೆ ತಂಗಿ, ನುಚ್ಚು ನೂರು ಮಾಡಿಬಿಟ್ಟೆ ತಂಗ್ಯಮ್ಮ, ನುಚ್ಚು ನೂರು ಮಾಡಿಬಿಟ್ಟೆ ತಂಗ್ಯಮ್ಮ. ನಿನ್ನ ಸುಖ ಸಂತೋಷವನ್ನೇ ಸಾಧಿಸುವ ಈ ಇಬ್ಬರು ಅಣ್ಣಂದಿರು ನಿನ್ನ ಜೊತೆ ಇದ್ದಾರೆಂಬುದನ್ನು ನೀನು ಮರೆತು ಬಿಟ್ಟೆ ನಮ್ಮ ತಂಗಿ.
ಈ ಸಮಾಜವೇ ಇಷ್ಟು ಅಂತ ಕಾಣಿಸುತ್ತೆ. ಯಾವಾಗ ನೋಡಿದ್ರು ಒಂದು ಹೆಣ್ಣು ಹುಟ್ಟಿದಾಗಿನಿಂದ ತಂದೆ ತಾಯಿಯ ಆಸರೆಯಲ್ಲಿ ಬೆಳಿಬೇಕು, ಮುಂದೆ ನೋಡಿದ್ರೆ ಗಂಡನ ಅವಧಿಯಾಗಿ ಬಲಿಬೇಕು. ಹೀಗಾದ್ರೆ ಹೆಣ್ಣು ಯಾವಾಗಲೂ ಗಂಡಿನ ಗುಲಾಮಳಾಗಿಯೇ ಬದುಕಬೇಕಣ್ಣ. ಇಲ್ಲ, ನಿನ್ನ ಮುಂದಿನ ಯಾವುದೇ ಪ್ರಶ್ನೆಗೂ ನನ್ನ ಹತ್ರ ಉತ್ತರವಿಲ್ಲ.
ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು ತಂಗಿ, ಇದೆಲ್ಲ ಸುಳ್ಳು.
ಸತ್ಯವೇ ಸುಳ್ಳೆಂದು ಹೊಡೆದುಕೊಂಡರೆ ಈ ಸಮಾಜದ ಜನ ನಂಬೋರೆ. ನಮ್ಮಿಬ್ಬರ ಮಿಲನದ ಸಾಕ್ಷಿಗೆ ಈ ಮಗುವೇ ಸಾಕ್ಷಿ. ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಮತ್ಯಾವ ಸಾಕ್ಷಿ ಬೇಕಾಗಿದೆ ಮಾಮಾಶ್ರೀ?
ಹೇ ದೇವ ಮಾರುತೇಶ್ವರ, ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಮನೆತನವನ್ನು ಸಿಲಾಕಿಸಿದೆ ತಂದೆ, ಎಂತಹ ಕಷ್ಟದ ಸ್ಥಿತಿಯಲ್ಲಿ ಈ ಸಿಲುಕಿಸಿದೆ. ಸ್ವಾತಂತ್ರ್ಯ ಹೋರಾಟಗಾರ ಕುಟುಂಬಕ್ಕೆ ಕುತ್ತು ತಂದೆಯ ತಂದೆ. ಈ ಪ್ರಗತಿಪರ ರೈತನಿಗೆ ಬೇರೊಬ್ಬರು ಬಟ್ಟು ಮಾಡಿ ತೋರಿಸುವುದಂತಾಯ್ತಲ್ಲ ತಂದೆ, ಬೇರೊಬ್ಬರು ಬಟ್ಟು ಮಾಡಿ ತೋರಿಸುವಂತಾಯ್ತಲ್ಲ. ಇಲ್ಲ ಇಲ್ಲ, ನೀವಿನ್ನು ಈ ಮನೇಲಿರಬಾರ್ದು, ನೀವಿನ್ನು ಈ ಮನೆಯಲ್ಲಿರಬಾರ್ದು. ಹೊರಟು ಹೋಗಿ, ಹೊರಟು ಹೋಗಿ ಮನೆಯಿಂದ.
ಹೇಳಿ ಚಾರ್ಲಿ, ತಗೋ, ನೋಡು, ಚೆನ್ನಾಗಿಯೇ ನೋಡು. ನಿನ್ನ ತಂದೆ ತಾಯಿ ಇಡೀ ನಿನ್ನ ಸರ್ವಾಸ್ತಿಯನ್ನು ನಿನ್ನ ತಂಗಿ ಹೆಸರಲ್ಲಿ ಬರೆದಿದ್ದಾರೆ. ಈಗ ಅದನ್ನು ವಿಲ್ ಮಾಡಿ ನನ್ನ ಹೆಸರಿನಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗಿ, ಇದೇನಮ್ಮ ಇದು? 12 ತಲೆಮಾರಿನ ನಂತರ ನಮ್ಮ ಕುಟುಂಬದಲ್ಲಿ ಹೆಣ್ಣು ಮಗುವಾಗಿ ನೀನು ಜನಿಸಿದೆ ಎಂಬ ಕಾರಣಕ್ಕೆ ನಮ್ಮ ಅಪ್ಪ ಅವ್ವ ತಾತ ಮುತ್ತಾತರು ಗಳಿಸಿದ ಮನೆ ಹೊಲ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮೋಹದಿಂದ ಬರೆದಿದ್ದರೆ ನೀನು ನೀನು ಯಾವುದೇ ಬೀದಿ ಭಿಕಾರಿಗೆ ಅದನ್ನು ಬರೆದುಕೊಟ್ಟು ಬಂದಿರುವೆಲ್ಲಮ್ಮ. ತಪ್ಪು ತಂಗಿ, ನೀನು ಮಾಡಿದ್ದು ತಪ್ಪು.
ಅಣ್ಣ, ಅದು ನನ್ನ ಹೆಸರಿಗೆ ಬರೆದಿರೋ ಬಿಲ್. ನಾನು ಹೇಗ್ ಬೇಕಾದ್ರೂ ಯಾವಾಗ ಹೇಗೆ ಉಪಯೋಗಿಸ್ಕೋಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೋಗಲಿ ಬಿಡು ತಂಗಿ, ಹೋಗಲಿ ಬಿಡು. ನಮಗೆ ಈ ಆಸ್ತಿ ಅಂತಸ್ತು ಯಾವುದು ಬೇಡ. ನಮಗೆ ನನ್ನ ತಂಗಿ ಬೇಕು, ನಮ್ಮ ಬಂಗಾರದಂತ ತಂಗಿ ಬೇಕಮ್ಮ.
ನೋಡಣ್ಣ, ಇನ್ ಮುಂದೆ ನೀನು ನಿನ್ ತಮ್ಮ ಇಬ್ರು ನನ್ನ ಗಂಡ ಹೇಳಿದಾಗೆ ಕೇಳ್ಕೊಂಡಿರ್ಬೇಕಾದ್ರೆ ನಿಮ್ ಮನೆಯಲ್ಲಿರಿ. ಇಲ್ದೆ ಹೋದ್ರೆ ಈ ಜಗತ್ತು ತುಂಬಾನೇ ವಿಶಾಲವಾಗಿದೆ. ನಿಮ್ಗೆ ಎಲ್ ಬೇಕೋ ಅಲ್ಲಿ ಹೋಗ್ಬೋದು, ನನ್ನದೇನೋ ಅಭ್ಯಂತರವಿಲ್ಲ.
ಹೋಗಬಹುದು, ಹೋಗಬಹುದು. ಎಷ್ಟು ಸಲೀಸಾಗಿ ಹೇಳಿದೆಯಮ್ಮ ಹೊರಟು ಹೋಗಿ ಎಂದು. ತಂಗಿಯಮ್ಮ, ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದ ಕೊರಗು ಬರಬಾರದೆಂದು ತಲೆ ಬಾಚಿ ಹೆಣಲು ಹಾಕಿ ಚಂದಮಾಮನನ್ನು ತೋರಿಸಿ ಕೈ ತೂತು ಊಟ ಮಾಡಿಸಿ ತಾಯಿ ಇಲ್ಲದ ಕೊರಗನ್ನು ನೀಗಿಸಿದೆ. ತಂದೆ ಇಲ್ಲದ ಕೊರಗು ಬರಬಾರದೆಂದು ನಿನ್ನನ್ನ ಹೆಗಲ ಮೇಲೆ ಹೊತ್ತು ಇಡೀ ದೇಶವನ್ನೇ ತೋರಿಸಿ ಬೆಳೆಸಿ ತಂದೆಯ ಕಷ್ಟವನ್ನೇ ನೀಗಿಸಿದೆ. ನನ್ನ ತಂಗಿ, ನನ್ನ ಪ್ರೀತಿಯ ತಂಗಿ ಸಿಟಿಯಲ್ಲಿ ವಿರೋಧಿ ವಿದ್ಯಾವಂತೆ ಆಗುತ್ತಿದ್ದಾಳೆಂಬ ಒಂದೇ ಒಂದು ಕಾರಣಕ್ಕೆ ಹಗಲು ರಾತ್ರಿ ಅನ್ನದೆ ಮಳೆ ಗಾಳಿ ಬಿಸಿಲು ಚಳಿಯನ್ನೆದೆ ದುಡಿದು ನಿನ್ನನ್ನು ವಿದ್ಯಾವಂತೆಯನ್ನಾಗಿಸಿದೆಮ್ಮ. ಇದನ್ನೆಲ್ಲ ಮರೆತು ಬಿಟ್ಟೆ ನಮ್ಮ ತಂಗಿ, ಇದನ್ನೆಲ್ಲ ಮರೆತು ಬಿಟ್ಟೆ ನಮ್ಮ.
ತಂಗಮ್ಮ, ಮುಂಗೈಗೆ ಬಂಗಾರದ ಬಳಿ ಬಂದರೆ ಅಂಗೈಯನ್ನ ಮರಿಬಾರ್ದಮ್ಮ, ಅಂಗೈಯನ್ನ ಮರಿಬಾರದು.
ಏಯ್, ಹೊರಟು ಹೋಗಲೇ ಈ ಮನೆಯಿಂದ ಆಚೆ.
ಲೇ ವಜ್ರ, ಯಾವ ಜನ್ಮದ ವೈರ್ಯ ನೀನು?
ನನ್ನ ಪತಿ ಮೇಲೆ ಕೈ ಮಾಡ್ತೀರಲ್ಲ, ಮೊದಲು ಈ ಮನೆಯಿಂದ ನೀನು ಹೊರಟೋಗಿಲ್ಲಿಂದ.
ತಂಗಿ, ನನ್ನ ತಂಗಿ, ನನ್ನ ತಂಗಿ ನನಗೆ ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ, ಕಪಾಳ ಮೋಕ್ಷ.
ನನ್ನ ಇನ್ನು ಯಾವತ್ತು ತಂಗಿ ಅಂತ ಕರಿಬೇಡ. ಆ ಯೋಗ್ಯತೆಯನ್ನ ನೀನು ಕಳ್ಕೊಂಡ್ ಬಿಟ್ಟಿದೀಯ. ನಿನ್ನಂಥವನಿಗೆ ಅಣ್ಣ ಎಂದು ಕರೀಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಮೊದಲು ಈ ಮನೆಯಿಂದ ಹೊರಟೋಗು.
ಮಾಮಾಶ್ರೀ, ಆಯ್ತಲ್ಲ, ಮನೆಯ ಮಾಲೀಕರ ಅಪ್ಪಣೆಯಾದ ಮೇಲೆ ತಾವಿನ್ನು ಧಾರಾಳವಾಗಿ ಹೊರಟು ಹೋಗ್ಬಹುದಲ್ಲ.
ಲೇ ವಜ್ರಕಾಂತ, ನನ್ನ ತಮ್ಮ ಹುಲಿಯ ಬಂದರೆ ಹರಿದು ತಿನ್ನುತ್ತಾನೆ ನಿನ್ನ ಒಳಗುಂದ್ರೆ ಕೊಂಡು.
ಎತ್ತ ಬೇಡಲೇ ಆ ಭಿಕಾರಿ ಹೆಸರು ಈ ಅರಮನೆಯಾಗ. ನೋಡು, ಸುಮ್ಮನೆ ಇಲ್ಲಿಂದ ನೀನಾಗೆ ನೀನು ಹೊರಟು ಹೋದರೆ ಸರಿ, ಇಲ್ಲವಾದರೆ ಬೀದಿಯ ನಾಯಿ.
ಅಮ್ಮ ಮಾರುತೇಶ್ವರ, ನನ್ನ ತಮ್ಮ ಹುಲಿಯ. ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ. ಆದರೆ ಹೋಗುವ ಮೊದಲು ಒಂದೇ ಒಂದು ಮಾತನ್ನು ಹೇಳುತ್ತೇನೆ. ನಿನ್ನ ಮತಿಗೆಟ್ಟ ಬುದ್ಧಿಗೆ ಸರಿಯಾಗಿ ನೆನಪಲ್ಲಿಟ್ಟುಕೋ. ನಿನ್ನ ಮೋಸ ವಂಚನೆಯಿಂದ ಸದಾ ಬಡು ಬಗ್ಗರನ್ನು ಬಡಿದು ತಿನ್ನುವ ಈ ನಿನ್ನ ಕುತಂತ್ರ ಬುದ್ಧಿಯನ್ನು ಬಿಟ್ಟರೆ ಸರಿ, ಇಲ್ಲವಾದರೆ ರೈತನ ಈ ರೈತನ ಬಲಗೈ ಬಂಟ, ಪುಂಡ ರೌಡಿಗಳ ಗಂಡ, ನನ್ನ ತಮ್ಮ, ಈ ಮುದ್ದಿನ ತಮ್ಮ ಹುಲಿಯಾನಿಂದಲೇ ನಿನ್ನ ಅಂತ್ಯವನ್ನು ಮಾಡಿಸಬೇಕಾಗುತ್ತದೆ. ಎಚ್ಚರ ಮಗನೇ!
ಎತ್ತ ಬೇಡಲೇ, ಎತ್ತ ಬೇಡಲೇ ಮಗನ ಬಡ ಭಿಕಾರಿ ಹೆಸರು ಈ ನನ್ನ ಅರಮನೆಯಾಗ. ನೋಡು, ನೀನಾಗಿ ನೀನು ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ಅಂದರೆ ಬೀದಿಯ ನಾಯಿಗೆ ಹೊಡೆದಂಗ ಹೊಡೆದ ಸಾಯಿಸಿ ಬಿಡ್ತೇನೆ ಮಗನ ನಿನ್ನನ್ನು.
ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ.
ನಿಲ್ಲೋ ನಿಲ್ಲೋ, ನೀನು ಹೊರಟು ಹೋಗುವ ಮುಂಚೆ ನಿನ್ನ ಮೈ ಮೇಲಿರೋ ವಜ್ರ ಆಭರಣ ಎಲ್ಲವೂ ಈ ಮನೆಗೆ ಸೇರ್ತಕ್ಕದ್ದು. ಅವುಗಳನ್ನು ಬಿಚ್ಚಿ.
ಇಲ್ಲಿಂದ ಹೊರಟು ಹೋಗು. ಅದು ಅಲ್ಲದೆ ನಾನೇ ರೈತ ಸಂಘ ಮುಖಂಡ, ನಾನೇ ರೈತ ಸಂಘದ ಅಧ್ಯಕ್ಷ. ಭುಜ ಹಾರಿಸಿ ಭುಜದ ಮೇಲೆ ಹಸಿರು ಟಾವಲ್ ಹಾಕಿಕೊಂಡು ಮೆರೆಯುತ್ತಿದ್ದಲ್ಲ ಮಗನ, ಈಗ ಹಸಿರು ಟಾವಲ್ ನನ್ನ ಪಾದಕ್ಕೆ ಅರ್ಪಣೆಯಾಗಬೇಕು.
ಹೇ ಕ್ರೂರ ರಾಕ್ಷಸ ವಿಧಿಯೇ, ಇದೆಂತ ದುರ್ದೈವಪ್ಪ ನಂದು, ಇದೆಂತ ದುರ್ದೈವ! ಸದಾ ರೈತರ ಹೋರಾಟಕ್ಕಿರುವ ಈ ಹಸಿರು ಟವಲ್ ಒಬ್ಬ ರೈತನ ಮೇಲೆ ಹೆಗಲ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ ದೇವ? ಇಷ್ಟವಾಗಲಿಲ್ಲವೇ? ರೈತರನ್ನ ಬಡ್ಕೊಂಡು ತಿನ್ನುವಂತ ಇಂಥ ರಾಕ್ಷಸರ ಪಾದಕ್ಕೆ ಇದನ್ನು ಅರ್ಪಿಸಬೇಕೇ ದೇವ? ಇಲ್ಲ, ಇಲ್ಲ, ನನ್ನ ತಂಗಿ, ನನ್ನ ಮುದ್ದಿನ ತಂಗಿ ಈ ಮನೆಯಲ್ಲಿ ಸುಖ ಸಂತೋಷದಿಂದ ಇರಬೇಕೆಂದರೆ ನಾನು ಇವನು ಹೇಳಿದಂತೆ ಕೇಳಲೇಬೇಕು. ನಾನು ಇವನು ಹೇಳಿದಂತೆ ಕೇಳಲೇಬೇಕು. ಇದನ್ನ ನನ್ನ ಸ್ವಂತ ಸ್ವಾರ್ಥ ಎನ್ನಲು, ಇಲ್ಲ ಕವಿ ಬರೆದ ಕಗ್ಗತ್ತಲು ಎನ್ನಲು. ಲೇ ವಜ್ರಕಾಂತ, ನಿನಗೆ ಈ ಹಸಿರು ಟಾವಲ್ ತಾನೇ ಬೇಕು? ಕೊಡುತ್ತೇನೆ, ಕೊಡುತ್ತೇನೆ. ಆದರೆ ಕೊಡುವ ಮೊದಲು ಒಂದೇ ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ನೆನಪಲ್ಲಿಟ್ಟುಕೋ ವಜ್ರಕಾಂತ, ಸರಿಯಾಗಿ ನೆನಪಲ್ಲಿಟ್ಟುಕೋ. ಈ ಹಸಿರು ಟವಲ್ ಹಸಿರು ಕ್ರಾಂತಿಯ ಸಂಕೇತ. ಹಸಿರೆಂದರೆ ಜನದನಿಯ ಉಸಿರು. ಇದನ್ನ ರೈತರ ಕಷ್ಟಗಳಿಗೆ, ರೈತರ ಉದ್ಧಾರಕ್ಕೆ ಬಳಸಿದರೆ ಒಳ್ಳೆಯದು. ನಿನ್ನ ಕೆಟ್ಟ ಕಾರ್ಯಕ್ಕೇನಾದರೂ ಈ ಹಸಿರು ಟವಲನ್ನು ಬಳಸಿದರೆ ನಾನು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರೂ ಸರಿ, ಎತ್ತು ಬಂದು ನಿನ್ನ ಎದೆಗೆ ಒದೆಯುತ್ತೇನೆ, ಹುಷಾರ್.
ಮಗನ ಮೊದಲ ಹುಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ಇಲ್ಲಿಂದ ಹೊರಟು ಹೋಗು.
ನಗುವಾಗ ಎಲ್ಲ
ತಂಗಿ, ನೀನು.